ಚುನಾವಣೆ ತಕ್ಷಣದಲ್ಲೇ ಘೋಷಣೆ ಆಗ್ತಕ್ಕಂಥ ಸಂದರ್ಭ ಇದೆ ಮತ್ತು ಎಲ್ಲ ರಾಜಕೀಯ ಪಕ್ಷಗಳು ಚುರುಕುಗೊಂಡಿವೆ. ಈಗ ಮೊನ್ನೆ ನಡೆದಂಥ ರಾಜ್ಯಸಭಾ ಚುನಾವಣೆಯಲ್ಲಿ JDS ಮತ್ತು BJP ಈ NDAನವರಿಗೆ ಮುಖಭಂಗ ಆಗಿದೆ. 2-3 ಸಂದರ್ಭಗಳಲ್ಲಿ ಈಗಾಗಲೇ ದೇಶದಲ್ಲೇ ನಮ್ಮ NDA ಗೌರ್ಮೆಂಟಿಗೆ, ಅಂದರೆ BJP ಗೌರ್ಮೆಂಟಿಗೆ ಮುಖಭಂಗ ಆಗಿದೆ. ಅವರು ನಿಜವಾಗ್ಲೂ ಮಾನವಸ್ಥರಾಗಿದ್ದರೆ ರಾಜೀನಾಮೆ ಕೊಡಬೇಕಾಗಿತ್ತು. ಕಾರಣ, ಸುಪ್ರೀಂ ಕೋರ್ಟ್ನವರು ಅಷ್ಟೊಂದು ತೀವ್ರಗತಿಯಾಗಿ ಅವರನ್ನು ಟೀಕೆ ಮಾಡಿದ್ದಾರೆ ಮತ್ತು ಸಂವಿಧಾನದ ವಿರುದ್ಧವಾಗಿ ತೀರ್ಪು ತೆಗೆದುಕೊಂಡಿದ್ದಾರೆ ಅಂಥೇಳಿ, ಅವರ ಚಟುವಟಿಕೆ ಮಾಡಿದ್ದಾರೆ ಅಂಥೇಳಿ ಅತ್ಯಂತ ತೀಕ್ಷ್ಣಗತಿಯಿಂದ ಆ ಸುಪ್ರೀಂ ಕೋರ್ಟ್ನವರು ಛೀಮಾರಿ ಹಾಕಿದ್ದಾರೆ. ಯಾರು? BJP ಗೌರ್ಮೆಂಟ್ಗೆ. ಮೊದಲನೇದಾಗಿ ಸುಮಾರು ಜೇಟ್ಲಿಯವರಿದ್ದಾಗ ಎಲೆಕ್ಟ್ರಲ್ ಬಾಂಡ್ಸನ್ನು ಯೋಜನೆಯನ್ನು ಜಾರಿಗೆ ತಂದು ಅದರಲ್ಲಿ ಕೇವಲ ಆಡಳಿತ ಪಕ್ಷಕ್ಕೆ ಹೆಚ್ಚು ಹಣವನ್ನು ಕಾರ್ಪೊರೇಟ್ ಬಾಡಿಗಳು ಕೊಟ್ಟಿರ್ತಕ್ಕಂಥದ್ದು ಸಾಬೀತಾಯಿತು. ಸುಮಾರು 6,500ಕ್ಕೂ ಹೆಚ್ಚು ಕೋಟಿ ಹಣವನ್ನು ಕೇವಲ BJP ಪಕ್ಷಕ್ಕೆ ಸಂದಾಣೆಯಾಗಿರ್ತಕ್ಕಂಥದ್ದು ಗೊತ್ತಾಗಿದೆ. ಇದರಿಂದ ಪಾರದರ್ಶಕತೆ ಇಲ್ಲದ ರೀತಿಯಲ್ಲಿ ನಡೆದಿದೆ ಮತ್ತು ಪಕ್ಷಪಾತದಿಂದ ಒಂದೇ ಪಕ್ಷಕ್ಕೆ ಹಣವನ್ನು ದೇಣಿಗೆ ಕೊಟ್ಟಿದ್ದಾರೆ ಅಂಥೇಳಿ, ಅದು ಸಂವಿಧಾನ ಬಾಹಿರ ಅಂಥೇಳಿ ಅದನ್ನು ರದ್ದು ಮಾಡಿದ್ದಾರೆ. ಅದು ದೊಡ್ಡ ಮುಖಭಂಗ BJPಗೆ. ಮತ್ತೊಂದು ಚುನಾವಣಾ ಪದ್ಧತಿಯನ್ನೇ ತಿರುಗು ಮರುಗು ಮಾಡಿರ್ತಕ್ಕಂಥದ್ದು ಚಂಡೀಗಢ ಮೇಯರ್ ಚುನಾವಣೆಯಲ್ಲಿ ಒಬ್ಬ ಚುನಾವಣಾಧಿಕಾರಿ 8 ಮತಪತ್ರಿಕೆಗಳನ್ನು ತಾನೇ ತಿದ್ದಿ BJPಗೆ ಸಹಾಯ ಮಾಡ್ತಕ್ಕಂಥ ಒಂದು ಕೆಲಸ ಮಾಡಿದ್ದಾನೆ. ಇಡೀ ಇಂಡಿಯಾ ದೇಶದ ಇತಿಹಾಸದಲ್ಲೇ ಇಷ್ಟೊಂದು ಹೀನಾಯ ಸ್ಥಿತಿಯಲ್ಲಿ BJP ಸಪೋರ್ಟರ್ಗಳು, ಅಧಿಕಾರಿಗಳು ನಡ್ಕೊಂಡಿರ್ತಕ್ಕಂಥ ಉದಾಹರಣೆ ಇಲ್ಲ. ಅದನ್ನು ಭಾಳ ಚಂದ್ರಚೂಡ್ ಅವರು, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಛೀಮಾರಿ ಹಾಕಿದ್ದಾರೆ. ಅದು ದೊಡ್ಡ ಅವಮಾನ. ಇವೆರಡೂ ಗಮನದಲ್ಲಿಟ್ಕೊಂಡ್ರೆ ಮುಂದೆ ಏನಾದರೂ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದರೆ ಈ ಸಂವಿಧಾನವನ್ನೇ ಬುಡಮೇಲು ಮಾಡಿ ಅರಾಜಕತೆ ಆಗ್ತದೆ ಈ ದೇಶದಲ್ಲಿ ಅನ್ನುವುದನ್ನು ಜನತೆ ಕಾಣಬೇಕು. ಆದ್ದರಿಂದನೇ ಈ ಸಾರಿ ಇಡೀ ದೇಶದಲ್ಲೇ BJPಯ ವಿರುದ್ಧವಾದಂಥ ಚುನಾವಣೆಗೆ ಮತ ಹಾಕಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಪ್ರಾಯ. ಸಂವಿಧಾನವನ್ನು ಗೌರವಿಸ್ತಕ್ಕಂಥ ಎಲ್ಲ ವ್ಯಕ್ತಿಗಳು ಸಂವಿಧಾನ ವಿರುದ್ಧವಾಗಿ ನಡೀತಾ ಇರ್ತಕ್ಕಂಥ BJPಯನ್ನು ಸೋಲಿಸಲೇಬೇಕು. ಅವರು ದೊಡ್ಡ ಪ್ರಚಾರ ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ 28ಕ್ಕೆ 28 ಗೆಲ್ತೇವೆ ಅಂತೇಳಿ ಮಾಡಿದ್ದಾರೆ. ಅದು ಸುಳ್ಳು. ಈ ಸುಳ್ಳು ಹೇಳ್ಕೊಂಡೇ 10 ವರ್ಷ ರಾಜಕೀಯ ಮಾಡಿದ್ದಾರೆ. ಇನ್ನೊಂದು 5 ವರ್ಷ ಸುಳ್ಳಿನ ಮೇಲೆ ನಡಿಬೇಕು ಅಂತ ಮಾಡಿದ್ದಾರೆ.
ಈ ಚುನಾವಣೆಯಂತೂ ಬಹಳ ಮಹತ್ವವಾದಂಥ ಚುನಾವಣೆ ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ. ಈ ಚುನಾವಣೆಯಲ್ಲಿ ಏನಾದರೂ ಗೆದ್ದರೆ ದೊಡ್ಡ ಆಘಾತ ಆಗುತ್ತೆ, ಸಂವಿಧಾನವನ್ನೇ ತೀರಿಸ್ತಕ್ಕಂಥ ಬುಡಮೇಲು ಮಾಡ್ತಕ್ಕಂಥ ಕೆಲಸ ಆಗುತ್ತೆ. ಆದ್ದರಿಂದ ಸಂವಿಧಾನವನ್ನು ಗೌರವಿಸ್ತಕ್ಕಂಥ ಎಲ್ಲ ಪ್ರಮುಖರು, ಎಲ್ಲ ಮತದಾರರು ಖಂಡಿತವಾಗಿ BJPಯನ್ನು ಸೋಲಿಸಬೇಕು, ಅದು ಪಣ ತೊಡಬೇಕು. ಅದರಲ್ಲೂ ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ 20ಕ್ಕೂ ಹೆಚ್ಚು ಸೀಟನ್ನು ಗೆದ್ದು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ BJPಗೆ ಬುದ್ಧಿ ಕಲಿಸಬೇಕು ಅಂತಕ್ಕಂಥದ್ದು ನನ್ನ ಆಗ್ರಹ. ಪ್ರತಿನಿಧಿಯಾಗಿ, ದಲಿತರ ಪ್ರತಿನಿಧಿಯಾಗಿ ಭಾಳ ಹಿರಿಯ ಒಬ್ಬ ಮುಖಂಡನಾಗಿದ್ದೇನೆ. ಇನ್ನು ಗುಲ್ಬರ್ಗ, ಬೆಳಗಾಂ ಕಡೆ ನಿಂತ್ಕೊಳ್ಳೋಕ್ಕಾಗತ್ತಾ? ಮಂಡ್ಯ ನಮ್ಮ ಪಕ್ಕದ ಮಂಡ್ಯ ಚಾಮರಾಜನಗರನೇ ಹತ್ತಿರ ಆಗಿರೋದ್ರಿಂದ ನನ್ನ ಚಿರಪರಿಚಿತರಾಗಿರ್ತಕ್ಕಂಥ ತಾಲೂಕುಗಳು ಎಲ್ಲವೂ ಮತ್ತು ನನ್ನ ಯೋಜನೆಗಳು ಹೆಚ್ಚು ಹೆಚ್ಚು ಪ್ರಚಲಿತವಾಗಿದೆ. ಈ ಭಾಗದಲ್ಲೆಲ್ಲ ಹೆಚ್ಚು ಜನ ಬೆನಿಫಿಷಿಯರೀಸು ಇದ್ದಾರೆ. ಆದ್ದರಿಂದ ನಾನು ಪ್ರಚಾರದಲ್ಲಿ ಹೆಚ್ಚು ಹೆಸರು ನನ್ನ ಹೆಸರು ಈ ಭಾಗದಲ್ಲಿದೆ. ಹೀಗಾಗಿ ನಾನು ಇದನ್ನೇ ಆಯ್ಕೆ ಮಾಡಿಕೊಂಡಿದ್ದೇನೆ.
ಈಗಾಗಲೇ ಮಹದೇವಪ್ಪ ಅವ್ರ ಪುತ್ರ ಮತ್ತು
ನಿಲ್ಲೋದೇ ಇಲ್ಲ ಅಂತೇಳಿ ಓಪನ್ ಆಗಿ ಹೇಳಿದ್ದಾರೆ. ಮತ್ತು ಬೇರೆಯವ್ರದ್ದು ಅಷ್ಟು ಹಿರಿತನಕ್ಕೆ ಅಷ್ಟು ಇದಾಗ್ತಾಯಿಲ್ಲ. ನಾನು ಈ ಇರ್ತಕ್ಕಂಥ ಅಭ್ಯರ್ಥಿಗಳಲ್ಲಿ ನಾನೇ ಹಿರಿಯನಾಗಿದ್ದೇನೆ ಮತ್ತು ಅನುಭವ ಪಡ್ಕೊಂಡಿದ್ದೇನೆ. ಮಂತ್ರಿಯಾಗಿ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿದ್ದೇನೆ. ಸೊ ಹೀಗಾಗಿ ನನಗೆ ಸಿಗ್ತಕ್ಕಂಥ ಅವಕಾಶ ಜಾಸ್ತಿ ಇದೆ. ಜನರ ಅಭಿಪ್ರಾಯಗಳು ನನ್ನ ಪರವಾಗಿರೋದ್ರಿಂದ ಪಕ್ಷ ನನ್ನ ಪರವಾದಂಥ ತೀರ್ಪು ಮಾಡ್ತಾರೆ ಅಂತೇಳಿ ನನ್ನ ನಂಬಿಕೆ ಇದೆ.
ಈಗ ಹೈಕಮಾಂಡ್ ಹತ್ರ ಏನಾದರೂ ಮಾತುಕತೆ ಆಡಿ ಏನಾದರೂ ನೀವು ಅದ್ರ ಬಗ್ಗೆ ಏನಾದರೂ ಚರ್ಚೆ ನಡೆಸಿದ್ದೀರಾ ಸರ್?
2-3 ಸಾರಿ ಮಾತುಕತೆ ಆಡಿದ್ದೇನೆ.
ಹ್ಞೂ
ಹೈಕಮಾಂಡ್ ಜೊತೆಗೂ ಮಾತಾಡಿದ್ದೇನೆ. ಇಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಅಧ್ಯಕ್ಷರು ಎಲ್ಲರ ಜೊತೆಗೂ ಮಾತನಾಡಿದ್ದೇನೆ.
ಹ್ಞೂ
ಅವರು ತೆರೆದ ಮನಸ್ಸಿನಲ್ಲಿದ್ದಾರೆ. ಅವರೇನು ಹೇಳಿದ್ದಾರೆ ಅಂದರೆ, ಅಲ್ಲಿ ಸ್ಥಳೀಯವಾಗಿ ಅಭಿಪ್ರಾಯಗಳನ್ನು ಸಂಗ್ರಹಣೆ ಮಾಡ್ತೇನೆ.
ಹ್ಞೂ
ಯಾರು ಹೆಚ್ಚು ಜನಪ್ರಿಯ ಇದ್ದಾರೆ, ಯಾರಿಗೆ ಹೆಚ್ಚು ಜನ ಮತ ಹಾಕಬೇಕು ಅಂತ ಇಷ್ಟಪಡ್ತಾರೆ ಅಂಥವ್ರಿಗೆ ನಾವು ಟಿಕೆಟ್ ಕೊಡ್ತೀವಿ. ಯಾರಿಗೆ ಹೆಸರಿಲ್ಲ, ಯಾರ ಪರವಾಗಿ ಜನ ಇಲ್ಲ ಅಂತಕ್ಕಂಥವ್ರಿಗೆ ಕೊಡೋದು ಕಟ್ಟು. ನಮಗೆ ಬೇಕಾಗಿರ್ತಕ್ಕಂಥದ್ದು ಗೆಲುವು ಮುಖ್ಯ.
ಹೌದು.
ಒಳ್ಳೆಯ ಅಭ್ಯರ್ಥಿಯನ್ನು ಹುಡುಕ್ತಾ ಇದ್ದೀವಿ, ಅದರ ಪ್ರಕಾರ ಜನರ ಅಭಿಪ್ರಾಯದಂತೆ ಕೊಡ್ತೇವೆ ಅಂತ ಹೇಳಿದ್ದಾರೆ. ಅದರ ಪ್ರಕಾರ ನನಗೆ ವಿಶ್ವಾಸ ಇದೆ. ನಾನು ಎಲ್ಲ ಕಡೆ ಹೋದಾಗಲೆಲ್ಲ ಜನ ನನ್ನನ್ನು ಸ್ವಾಗತ ಮಾಡ್ತಾ ಇದ್ದಾರೆ. 8 ಕ್ಷೇತ್ರದಲ್ಲಿ ಈಗಾಗಲೇ 2-3 ಸಾರಿ ಪ್ರವಾಸ ಮಾಡಿದ್ದೇನೆ. ಅಲ್ಲಿ ಮುಖಂಡರುಗಳು ಭೇಟಿ ಮಾಡಿದ್ದೇನೆ, ಅಲ್ಲಿ ಶಾಸಕರನ್ನು ಭೇಟಿ ಮಾಡಿದ್ದೇನೆ ಮತ್ತು ವಿವಿಧ ಕ್ಷೇತ್ರಗಳ ಮುಖಂಡರುಗಳನ್ನು ಭೇಟಿ ಮಾಡಿದ್ದೇನೆ. ಅವರೆಲ್ಲರೂ ತುಂಬ ಹೃದಯದಿಂದ ನನ್ನ ಅಭ್ಯರ್ಥಿಯನ್ನು ಸ್ವಾಗತ ಮಾಡ್ತಾರೆ.
ಕೊಳ್ಳೇಗಾಲದ ಶಾಸಕರು ಮಾಜಿ ಶಾಸಕರು ನಂಜುಂಡಸ್ವಾಮಿ ಅವರು ಕೂಡ ನನಗೆ ಖಚಿತ, ನಾನೇ ಈ ಭಾಗದಲ್ಲಿ ಲೀಡರ್ ಇದ್ದೀನಿ, ನಾನು ಈ ಪಕ್ಕದ ಇದ್ದವರೇ ಅಂತ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಸರ್.
ಈಗ ಪಕ್ಷದ ಟಿಕೆಟ್ ಕೇಳೋದಕ್ಕೆ ಯಾರಿಗೇನು ಅಭ್ಯಂತರ, ಎಲ್ರಿಗೂ ಹಕ್ಕಿದೆ, ಕೇಳ್ತಾರೆ. ಆದರೆ ಟಿಕೆಟ್ ಕೊಡ್ತಕ್ಕಂಥವ್ರು ಎಲ್ಲವನ್ನು ಪರಿಶೀಲನೆ ಮಾಡಿ ಯಾರು ಗೆಲ್ಲಬೇಕು ಅನ್ನೋದನ್ನು ನೋಡಿ ಕೊಡ್ತಾರೆ.
ನಿಮ್ಗೆ ವಿಶ್ವಾಸ ಇದೆ ಸರ್?
ನನಗಂತೂ ವಿಶ್ವಾಸ ಇದೆ.
ಸರ್, CM ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡಿ ಏನಾದರು ಟಿಕೆಟ್ಗೋಸ್ಕರ ಏನಾದರು ಮಾತುಕತೆ ಆಡಿದ್ದೀರಾ ಅವ್ರ ಜೊತೆ?
ಅವ್ರನ್ನ 2-3 ಸಾರಿ ಭೇಟಿ ಮಾಡಿದ್ದೇನೆ. ಸಿದ್ದರಾಮಯ್ಯನವರು ನನಗೇನು ಹೊಸಬರಲ್ಲ, ನಾವು ಅವರು ಒಟ್ಟಿಗೆ ಕೆಲಸ ಮಾಡಿದವರು, ನನ್ನ ಬಗ್ಗೆ ಚೆನ್ನಾಗಿ ಗೊತ್ತಿದೆ ಅವರಿಗೆ. ಮತ್ತು ನಮ್ಗೆ ಗ್ಯಾಪ್ ಆಗಿತ್ತು ಅಷ್ಟೇ, ಅವ್ರಿಗೆ ನಾನು ಕೇಳ್ಕೊಂಡಿದ್ದೇನೆ. ಅದರಲ್ಲಿ 2 ಸಾರಿ ಮುಖ್ಯಮಂತ್ರಿಯಾಗಿ ಒಳ್ಳೆಯ ಕೆಲಸಗಳು ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಈ ಬಾರಿ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಯಶಸ್ವಿಯಾಗಿ ಜಾರಿಗೊಳಿಸಿದ್ದಾರೆ. ಬಹುಶಃ ಇಂಡಿಯಾ ದೇಶದ ಯಾವುದೇ ರಾಜ್ಯದಲ್ಲಿ ತೆಗೆದುಕೊಂಡ್ರೂ ಅತ್ಯಂತ ಹೆಸರುವಾಸಿಯಾಗಿರ್ತಕ್ಕಂಥ ಯಶಸ್ವಿ ಮುಖ್ಯಮಂತ್ರಿ ಅಂದರೆ ಸಿದ್ದರಾಮಯ್ಯನವರೇ. ಅವರ ಒಂದು ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ಮುಂದುವರಿತಾ ಇದೆ. ಅವ್ರನ್ನ ನಾನು ಕೇಳ್ಕೊಂಡಿದ್ದೇನೆ, ನಿಮ್ಮ ಬೆಂಬಲವಾಗಿ ನಾನು ಲೋಕಸಭೆಯಲ್ಲಿ ಹೋದರೆ ಖಂಡಿತವಾಗಿ ನಿಮ್ಮ ಬೆಂಬಲಕ್ಕೆ ನಿಂತು ರಾಜ್ಯಕ್ಕೆ ಬರಬೇಕಾದಂಥ ಹಣ ಇರ್ಬೋದು ಮತ್ತು ಯಾವುದೇ ಒಂದು ಸವಲತ್ತುಗಳಿರ್ಬೋದು, ಹೋರಾಟ ಮಾಡಿ ಅದನ್ನು ನಾನು ತರ್ತೇನೆ, ನಿಮ್ಮ ಬೆಂಬಲವಾಗಿ ನಿಲ್ತೇನೆ ಅಂತಕ್ಕಂಥ ಆಶ್ವಾಸನೆಯನ್ನು ಸಹ ಅವರು ಕೊಟ್ಟಿದ್ದೇನೆ. ಆದ್ದರಿಂದ ಅವರು ನನ್ನ ಬಗ್ಗೆ ಸಹಾನುಭೂತಿ ಇದೆ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ.
ಒಳ್ಳೆಯ ಅಭ್ಯರ್ಥಿ ಬಂದಿದ್ದಾರೆ ಬಿ.ಸೋಮಶೇಖರ್ ಸರು. ಮತ್ತು ಇಲ್ಲಿ ನಾನು 8 ಕ್ಷೇತ್ರದಲ್ಲೂ ಕೂಡ ನಾನು ಪ್ರತಿಯೊಂದು ಗ್ರಾಮದಲ್ಲೂ ಹೋಗಿ ಸರ್ವೆ ಮಾಡಿದ್ದೀವಿ, ನೋಡಿದ್ದೀವಿ. ಸೋಮಶೇಖರ್ ಸರ್ನೇ ಬನ್ನಿ ಅಂತ ಜನಾಭಿಪ್ರಾಯ ಕೇಳ್ತಾ ಇದ್ದಾರೆ. ಧ್ರುವನಾರಾಯಣ ಸರು ಮತ್ತು ಆ ಸ್ಥಾನಕ್ಕೆ ಹೋಗ್ಬೇಕಾದ್ರೆ ಸೋಮಶೇಖರ್ ಸರ್ನ ಕೇಳ್ತಾವ್ರ, ಮತ್ತೆ ಇನ್ನೊಂದು ಸರ್ ಧ್ರುವನಾರಾಯಣ ಸರ್ ಬಂದಾಗ ಆಗುತ್ತೆ ಅಂತ ಜನ ಎಲ್ಲ ಪ್ರತಿಯೊಬ್ಬರು ಹೇಳ್ತಾವ್ರೆ. ಮತದಾರರೆಲ್ಲ ಭಾಳ ಕಾತರದಿಂದ ಕಾಯ್ತಾವ್ರೆ. ವಿಫರಮ್ಮು ಮತ್ತು ನಮ್ಮ ನಾಯಕರು ವರಿಷ್ಠರು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮತ್ತು ವರ್ಣ ಕ್ಷೇತ್ರದಲ್ಲಿ ನರಸೀಪುರ ಮತ್ತು ಇಲ್ಲಿ ಎಲ್ಲ ಕಡೆಯೂ ಕೂಡ ಸೋಮಶೇಖರ್ ಸರ್ನ ಕೇಳ್ತಾವ್ರೆ. ಅವ್ರು ಬಂದರೆ ಒಳ್ಳೆಯ ನಾಯಕತ್ವ ಇದೆ, ಒಳ್ಳೆಯ ಹಿರಿತನ ಇದೆ. ಸೆಂಟ್ರಲಲ್ಲಿ ಮೋದಿ ಜೊತೆಗೆ ಫೈಟ್ ಮಾಡಿ ನಮ್ಮ ಅನುದಾನಗಳನ್ನಾಗಲಿ ಇನ್ನೊಂದಾಗಲಿ ನಮ್ಮ ಯೋಜನೆಗಳು ತರಬೇಕಾದ್ರೆ ಸೋಮಶೇಖರ್ ಸರ್ನೇ ಅಂತ ಕೇಳ್ತಾವ್ರೆ ಮತದಾರರು. ಮತ್ತು ಇನ್ನೊಂದು ಏನಂತಂದರೆ, ಇದು ನಮ್ಮ ಲಾಸ್ಟಲ್ಲಿ ಕೇರಳ ಮತ್ತು ತಮಿಳ್ನಾಡು ಬಾರ್ಡ್ರ್, ಲಾಸ್ಟ್ ಬಾರ್ಡ್ರ್ ಇದು. ಅಲ್ಲಿ ಅಭಿವೃದ್ಧಿ ಆಗಬೇಕಾದ್ರೆ ಒಂದು ಒಳ್ಳೆಯ ನಾಯಕತ್ವ ಇರೋರು ಆಗಬೇಕು, ಮತ್ತು ಒಳ್ಳೆಯ ಹಿರಿತನ ಇರಬೇಕು. ಹಿರಿತನ ಇರೋದು ಅಂತಂದರೆ ಸೋಮಶೇಖರ್ ಸಾರೇ ಅಂತ ಹೇಳಿ ಕೇಳ್ತಾವ್ರೆ. ನಾವೆಲ್ಲನೂ ಸರ್ವೆ ಮಾಡಿದ್ದೀವಿ, ಕೇಳಿದ್ದೀವಿ. ಮತ್ತು ಸಿದ್ದರಾಮಯ್ಯ ಸಾಹೇಬ್ರ ಮನೆಗೆ ಒಂದು 2000 ಜನ ಅಷ್ಟು 8 ಕ್ಷೇತ್ರ ಜನನೂ ಲೀಡರ್ಗಳೆಲ್ಲ ಹೋಗಿ ಮಾತಾಡ್ಕೊ ಬಂದಿದ್ದೀವಿ, ಹೋಗಿದ್ದೀವಿ. ಅಷ್ಟು ಜನ ಕೂಡ ಇದೆ. 8 ಕ್ಷೇತ್ರ DSS ಅವರು, ಎಲ್ಲ ಸಂಘ ಸಂಸ್ಥೆಯವರು, ಎಲ್ಲ ಹಿರಿತವರು, ಎಲ್ಲ ಮಹಿಳೆಯ ಸಂಘದವರು, ಎಲ್ಲ ಪ್ರತಿಯೊಬ್ಬರು ಕೂಡ ಸೋಮಶೇಖರ್ ಸರ್ಗೆ ಭಾಳ ಬೆಂಬಲವನ್ನು ನೀಡೋಕ್ಕೆ ಭಾಳ ಆಸಕ್ತಿ ಇದ್ದಾರೆ, ಪ್ರೀತಿ ಇದೆ. ಗೆಲ್ಲೋದ್ರಲ್ಲಿ ಯಾವುದೇ ಅಭ್ಯಂತರ ಇಲ್ಲ. 1 ಲಕ್ಷ ಲೀಡಲ್ಲಿ ಸೋಮಶೇಖರ್ ಸರ್ ಗೆಲ್ಬೋದು, ಗೆಲ್ತಾರೆ. ಅಷ್ಟೊಂದು ಮತದಾರರು ಕೂಡ ಆಸಕ್ತಿಯಿಂದ ಕಾಯ್ತಾ ಇದ್ದಾರೆ. ಇವರು ಕೊಡೋದ್ರಲ್ಲಿ ಸರ್ಕಾರಕ್ಕೆ ಮತ್ತು ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಳ್ಳೆ ಬೆಂಬಲ ಇದೆ. ಮತ್ತು ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಂದು ಒಳ್ಳೆ ಶಕ್ತಿ ಬರುತ್ತೆ. ಮತ್ತು ಸದನದಲ್ಲಿ ಕೂಡ ಇವ್ರು ಗೆದ್ದು ಹೋದರೆ ಅವ್ರಿಗೆ ಒಂದು ಶಕ್ತಿ ಬರುತ್ತೆ.
ನಮ್ಮ ಹಳೆ ಮೈಸೂರು ಭಾಗ ಸೋಮಶೇಖರ್ ಅವರು ಇಂಥ ಒಂದು ನಾಯಕತ್ವ ಇದೆ ಅಂತ ಅಂದ್ಬಿಟ್ಟು ಸಿದ್ದರಾಮಯ್ಯ ಸರ್ ಬೆಂಬಲ ನಿಂತ್ಕೊಂಡು ಅವರ ಕೆಲಸ ಕಾರ್ಯಗಳು ಮಾಡೋಕ್ಕೆ ಜೊತೆಲಿ ಬೆಂಬಲಿಸ್ತಾರೆ ಅಂತೇಳಿ ಸೋಮಶೇಖರ್ ಸರ್ ಹೇಳ್ತಾರೆ. ಸಿದ್ದರಾಮಯ್ಯ ಸರ್ ದಯಮಾಡಿ ನಾವು ಮತ್ತೊಂದು ಸರ್ ಕೇಳ್ತೀವಿ, ಮತ್ತು ಇಲ್ಲಿ ವರ್ಣಕ್ಷೇತ್ರ ಆಗ್ಬೋದು ಮತ್ತು ಇನ್ನೊಂದು ಆಗ್ಬೋದು, ಒಂದು ವರ್ಗ ನಿಮ್ಗೆ ಬೆಂಬಲ ಆಗಿರ್ತದೆ ಸೋಮಶೇಖರ್ ಕೊಟ್ಟರೆ ಅಂಥೇಳಿ ಮತ್ತೊಮ್ಮೆ ಮುಖ್ಯಮಂತ್ರಿ ಅವರಿಗೆ ಮತ್ತು ಡಿ.ಕೆ. ಶಿವಕುಮಾರ್ ಸರ್ಗೆ ಮತ್ತು ಖರ್ಗೆ ಸಾಹೇಬ್ರಿಗೆ ಮತ್ತೊಮ್ಮೆ ಕೈ ಮುಗಿದು ಕೇಳ್ತೀವಿ, ಹಿರಿತನಗೆ ಪರಿಗಣಿಸಿ ಇವ್ರಿಗೆ ಬಿ ಫಾರಂ ಕೊಡಬೇಕು ಅಂತೇಳಿ ಮತ್ತೆ ನಿಮಗೆ ಕೈ ಮುಗಿದು ಕೇಳ್ತಾ ಇದ್ದೀವಿ.